ಶರಣ್ರಪ್ಪ ಎಲ್ಲಾರ್ಗಿ ಪಂಚಮಿ ಹಬ್ಬ ಸಮೀಪ ಬಂತು, ಏನ್ ಮಾಡ್ತೀರಿ? ಹಾ, ಏನ್ ಮಾಡ್ತೀರಿ? ಪಂಚಮಿ ಹಬ್ಬಕ್ಕೆ ಬಂತಂದ್ರ ತರ ತರದ ಉಂಡಿ ತಿಂದು ಮನ್ಯಾಗ ಹೂಸ್ಬಿಟ್ಕೊಂಡು ಕುಂತ್ಕಿಂತೀರಿ. ಹಬ್ಬ ಚಲೋತ್ನಾಗ ಆಚರಿಸ್ರಿ. ಎಲ್ಲ ಮೊದ್ಲೆಲ್ಲ ಹೆಂಗೆ ಆಚರಿಸ್ತಿದ್ವಿ ನಾವು, ಆ, ಗಿಡ ಪ ಓಣ್ಯಾಗೆಲ್ಲ ಗಿಡ ಪಡ ಇದ್ವು ಅಂದ್ರೆ ಅವಕ್ಕೆ ಜೋಕಾಲಿ ಕಟ್ಟಿ ಆಡ್ತಿದ್ವಿ, ಎಲ್ಲರಿಗೆ ಆಡಿಸ್ತಿದ್ವಿ. ಈಗೇನೆಲ್ಲ ಮರ್ತ ಹೋಗೈತಿ, ಕಾಲ ಎಲ್ಲ ಬಂದು ಬದಲಾಗ್ಬಿಟ್ಟಾವು. ಎಂತೆಂಥ ಉಂಡಿ ಮಾಡ್ತಿದ್ವಿ, ಶೇಂಗಾ ಉಂಡಿ, ಎಳ್ಳು ಉಂಡಿ, ಉಟಾಣಿ ಉಂಡಿ, ಮಂಡಕ್ಕಿ ಉಂಡಿ, ಕಡ್ಲಿ ಉಂಡಿ, ಪುಟಾಣಿ ಉಂಡಿ, ಎಲ್ಲ ಉಂಡಿ ತಿಂದು ಹೂಸ್ಬಿಟ್ಟು ಜೈ ಅಂತ ಹೋಗ್ಬಿಡ್ತಿದ್ರಿ. ಪಂಚಮಿ ಮುಗಿಸಿ ಪಂಚಮಿಯಿಂದ ಸ್ಟಾರ್ಟ್ ಎಲ್ಲ ಹಬ್ಬ. ಸರೇನ್ರಿ? ಎಲ್ಲ ಮಾ ಹಬ್ಬ ಮಾಡಿ ಎಲ್ಲ ಎಲ್ಲ ಯಾವ ಥರದ್ದು ಉಂಡಿ ಮಾಡ್ತೀರಿ ಎಲ್ಲ ಕಳಿಸ್ಕೊಡ್ರಿ. ನಮಸ್ಕಾರ. ಆಗಲ್ಲೇ ಹೇಳೋದು ಮರ್ತ್ ಬಿಟ್ಟಿದ್ದೆ, ಸಬ್ಸ್ಕ್ರೈಬು, ಶೇರ್ ಐಕಾನು, ಆಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ, ಗಂಟೆ ಹೊಡೆಯೋದು ಮರಿಬ್ಯಾಡ್ರಿ. ಅದನ್ನ ಮರ್ತ್ ಬಿದ್ದೆ ಹೇಳಾಕ, ಅದಕ್ಕೆ ಇನ್ನೊಂದ್ಸಲ ಹೇಳೋಣ ಅಂತೇಳಿ ನಾ ಬಂದನಿ. ಟಾಟಾ.
ಏನೋ ನನಗೆ.
ಇದು ಗುಪ್ತ ವಿಷಯ ಹೇಳೋದೈತಿ, ಮರ್ತು ಬಿಟ್ಟಿದ್ದೆ. ಯಾಕೆ ಗೊತ್ತನ? ಯಾಕೆ ಹೇಳ್ರಿ? ಭಾಳ ಸಸ್ಪೆನ್ಸ್ ಐತಿ, ನಿಮ್ಮ ಒಳಗೆ ಇಟ್ಕೋಬೇಕು ಇದನ್ನ, ಆದ್ರೆ ಜಗತ್ ಪ್ರಸಿದ್ಧ ಆಗ್ಬೇಕಿದು. ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಗಂಟೆ ಹೊಡೆಯೋದಿರ್ತತಲ್ಲ ಅದನ್ನ ಐಕಾನ್ ಕ್ಲಿಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ದು ಚಾನಲ್ನ ಬೆಳೆಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನ ಹೇಳೋದು ಮರ್ತಿದ್ದೆ, ಸೂಕ್ಷ್ಮ ವಿಷಯ ಇದು, ಎಲ್ಲಿ ಯಾರಿಗೆ ಸ್ಪ್ರೆಡ್ ಮಾಡಬೇಡ್ರಿ.